ಬಸವನಗುಡಿಯ ರೇವಣ್ಣ ನಿವಾಸದಲ್ಲಿ ಸ್ಥಳ ಮಹಜರು. ಎಸ್ಐಟಿ ಅಧಿಕಾರಿಗಳಿಂದ ತೀವ್ರ ಶೋಧ. ಸಂತ್ರಸ್ತೆ ಹೇಳಿಕೆ ದಾಖಲಿಸಲು ಪ್ರಿಂಟರ್ ಬಳಕೆ. ವಕೀಲರ ಜೊತೆ HD Revanna ಆಪ್ತ ಸಮಾಲೋಚನೆ. ಎಸ್ಐಟಿ ಕಚೇರಿಯಲ್ಲಿ 1 ಗಂಟೆಗೂ ಹೆಚ್ಚು ಕಾಲ ಮಾತುಕತೆ. ಜಾಮೀನು ಅರ್ಜಿ, ಕಾನೂನು ಹೋರಾಟದ ಬಗ್ಗೆ ಚರ್ಚೆ. ಪ್ರಜ್ವಲ್ ರೇವಣ್ಣ ನಡೆಗೆ ತೀವ್ರ ಅಸಮಾಧಾನ. ತಕ್ಷಣ ಶರಣಾಗುವಂತೆ ಜೆಡಿಎಸ್ ನಾಯಕರ ಒತ್ತಾಯ. ಪ್ರಜ್ವಲ್ ಕುಟುಂಬದ ಆಪ್ತರ ಮೂಲಕ ಮನವಿ. ಹಾವೇರಿಯಲ್ಲಿ ನಾಳೆ ಎರಡನೇ ಹಂತದ ಲೋಕಸಭಾ ಚುನಾವಣೆ. ಮತದಾನದಿಂದ ವಂಚಿತರಾದ 250ಕ್ಕೂ ಹೆಚ್ಚು ಟ್ಯಾಕ್ಸಿ ಡ್ರೈವರ್ಸ್. ಕರ್ತವ್ಯಕ್ಕೆ ಹಾಜರಾದಲ್ಲೇ ಹಕ್ಕು ಚಲಾವಣೆಗೆ ಮನವಿ. ಸಕ್ಕರೆ ನಾಡಲ್ಲಿ ನಿಲ್ಲದ ಹೆಣ್ಣು ಭ್ರೂಣ ಹತ್ಯೆ. ಮಂಡ್ಯ ಡಿಎಚ್ಒ ಮೋಹನ್ ನೇತೃತ್ವದಲ್ಲಿ ದಾಳಿ. ರೆಡ್ ಹ್ಯಾಂಡ್ ಆಗಿ ಆರೋಪಿಗಳು ಲಾಕ್.